ಬೆಂಗಳೂರಿನ Thripura vasiniಯ ಅರಮನೆ ಮೈದಾನದಲ್ಲಿ TV9ನ Life Style ಹಾಗೂ ಆಟೋಮೊಬೈಲ್ ಎಕ್ಸ್ಪೋ ನಡೀತಾ ಇದೆ. ಸೊ ಈ ಒಂದು ಎಕ್ಸ್ಪೋ ನಿನ್ನೆಯಿಂದ ಆರಂಭ ಆಗಿದ್ದು ಇವತ್ತು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಸೊ ಇವತ್ತು ಕೂಡ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಜನ ಬಂದು ಮನೆಗಳಿಗೆ ಬೇಕಾದಂತಹ ವಸ್ತುಗಳನ್ನ ಕೂಡ ಈಗಾಗಲೇ ಖರೀದಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ಒಂದು Life Style ಹಾಗೂ ಆಟೋಮೊಬೈಲ್ಸ್ ಎಕ್ಸ್ಪೋನಲ್ಲಿ ಏನೆಲ್ಲ ಇರುತ್ತೆ ಅನ್ನೋ ಕುರಿತಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗ್ಬೋದು. ಸೊ ಈ ಒಂದು ಎಕ್ಸ್ಪೋ Thripura vasini ಅರಮನೆ ಮೈದಾನದಲ್ಲಿ ನಡೀತಾ ಇದೆ. ಸೊ ಈ ಒಂದು ಎಕ್ಸ್ಪೋನಲ್ಲಿ ಆಟೋಮೊಬೈಲ್ಸ್, ಎಲೆಕ್ಟ್ರಾನಿಕ್ಸ್, ಫರ್ನಿಚರ್ಸ್ ಹಾಗೆ ಲೈಫ್ ಸ್ಟೈಲ್ನಲ್ಲಿ ಬಳಸ್ತಕ್ಕಂತಹ ಎಲ್ಲ ವಸ್ತುಗಳನ್ನ ಕೂಡ ಈಗಾಗಲೇ ಇರಿಸಲಾಗಿದೆ. ಹಾಗೆ ವಿಶೇಷ ಆಫರ್ಗಳನ್ನ ಕೂಡ ಇಲ್ಲಿ ನೀಡಲಾಗಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಜನ ಬಂದು ಮನೆಗಳಿಗೆ ಬೇಕಾದಂತಹ ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ಸ್ ಆಗಿರ್ಬೋದು, AC ಆಗಿರ್ಬೋದು, TV ಆಗಿರ್ಬೋದು, ಹಾಗೆ ಕಿಚನಲ್ಲಿ ಬಳಸ್ತಕ್ಕಂತಹ ವಸ್ತುಗಳಾಗಿರ್ಬೋದು, ಎಲ್ಲವನ್ನ ಕೂಡ ಈಗಾಗಲೇ ಖರೀದಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಪ್ರತಿ ವರ್ಷವೂ ಕೂಡ TV9 ಈ ಒಂದು ಲೈಫ್ ಸ್ಟೈಲ್ ಎಕ್ಸ್ಪೋನ ಕೂಡ ಈಗಾಗಲೇ ಮಾಡ್ಕೊಂಡು ಬಂದಿದೆ. ಸೊ ಇಲ್ಲಿಗೆ ಸಾಕಷ್ಟು ಜನ ಗ್ರಾಹಕರು ಕೂಡ ಬರ್ತಾರೆ. ಸೊ ಇವತ್ತು ಕೂಡ ಫ್ಯಾಮಿಲಿ ಸಮೇತವಾಗಿ ಬಂದು ಮನೆಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನ ಕೂಡ ಈಗಾಗಲೇ ಖರೀದಿಯನ್ನ ಕೂಡ ಈಗಾಗಲೇ ಮಾಡ್ತಾ ಇದ್ದಾರೆ. ನೀವು ವಿಜುವಲ್ ಸಹ ಗಮನಿಸ್ತಾ ಹೋಗ್ಬೋದು. ಕೇವಲ ಅಂದ್ರೆ ಎಲೆಕ್ಟ್ರಾನಿಕ್ ವಸ್ತುಗಳು ಅಲ್ಲದೆ ಮೊಬೈಲ್ಸ್ ಆಗಿರ್ಬೋದು, ಫರ್ನಿಚರ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದೇ ಒಂದು ಸೂರಿನ ಅಡಿಯಲ್ಲಿ ಕೂಡ ಈಗಾಗಲೇ ಲಭ್ಯವಾಗ್ತಾ ಇದೆ. ನೋಡ್ತಾ ಹೋಗ್ಬೋದು, ಸಾಕಷ್ಟು ಜನ ಕಸ್ಟಮರ್ಸ್ಗಳು ಕೂಡ ಬಂದು ತಮಗೆ ಇಷ್ಟವಾದಂತಹ ವಸ್ತುಗಳನ್ನ ಕೂಡ ಈಗಾಗಲೇ ಖರೀದಿಯನ್ನ ಕೂಡ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಲೈಫ್ ಸ್ಟೈಲ್ ಎಕ್ಸ್ಪೋಗೆ ನಮ್ಮ TV9 ಎಕ್ಸ್ಪೋಗೆ ಬಂದಿರತಕ್ಕಂತಹ ಕಸ್ಟಮರ್ಸ್ ಏನ್ ಹೇಳ್ತಾರೆ, ಅವ್ರಿಗೆ ಎಷ್ಟು ಖುಷಿ ಆಗ್ತಾ ಇದೆ, ಒಂದೇ ಸೂರಿನಲ್ಲಿ ಎಲ್ಲ ವಸ್ತುಗಳು ಸಿಗ್ತಾ ಇರೋದನ್ನ ಅವ್ರು ಏನ್ ಹೇಳ್ತಾರೆ ಅನ್ನೋ ಕುರಿತಾಗಿ ಮಾತಾಡಿಸ್ತಾ ಹೋಗೋಣ. ಮೇಡಮ್, ಈಗ ಲೈಫ್ ಸ್ಟೈಲ್ ಎಕ್ಸ್ಪೋಗೆ ಬಂದಿದ್ದೀರಾ, ಸೊ ಹೇಗೆ ಅನಿಸ್ತಾ ಇದೆ ನಮ್ಮ TV9 Expo?
ಎಲ್ಲ ಚೆನ್ನಾಗಿದೆ ಐಟಮ್ಸ್ ಎಲ್ಲ ತಗೊಬೇಕು ಅಂತ ಖುಷಿ. ಆದರೆ ಎಲ್ಲ ಒಟ್ಟಿಗೆ ತಗೊಂಡೋಗಿ <laughs> ಎಲ್ಲಿಡೋದು ಅಂತ ಎಕ್ಸ್ಚೇಂಜ್ ಮಾಡಿ ತಗೊಬೇಕು ಅಂತ ಆಸೆ ಇದೆ. ಚೆನ್ನಾಗಿದೆ, ಈ ಥರ ಮಾಡಬೇಕು ಸ್ವಲ್ಪ ಥೀಮ್ಸ್ ಎಲ್ಲ ಚೆನ್ನಾಗಿದೆ.
ಓಕೆ, ಯಾವುದೆಲ್ಲ ತುಂಬಾ ಇಷ್ಟ ಆಯ್ತು ಎಕ್ಸ್ಪೋನಲ್ಲಿ ನಿಮ್ಗೆ?
ನಮ್ಗೆ ಹೋಮ್ ಅಪ್ಲಯನ್ಸಸ್ ಚೆನ್ನಾಗಿದೆ, ವಾಷಿಂಗ್ ಮೆಷಿನ್ ಮತ್ತು ಫ್ರಿಡ್ಜ್, TV, mobiles ಎಲ್ಲ ಚೆನ್ನಾಗಿದೆ. ಯೂತ್ಸ್ಗೆಲ್ಲ ಆ ಥರದವೆಲ್ಲ ಇಷ್ಟ, ಗ್ಯಾಜೆಟ್ಸ್ ಎಲ್ಲ ಚೆನ್ನಾಗಿದೆ ಆಲ್ಮೋಸ್ಟ್.
ಈ ಮುಂಚೆ ಯಾವಾಗ್ಲಾದ್ರು ಬಂದಿದ್ರಾ ನಮ್ಮ TV9 ಎಕ್ಸ್ಪೋಗೆ?
ಹಾಂ, ಇಲ್ಲ ಇಲ್ಲ, ಇದು ಫಸ್ಟ್ ಟೈಮ್. ಅಂದರೆ ಆ ಟೈಮಲ್ಲಿ ವೀಡಿಯೋ ಎಲ್ಲ ಇರಲಿಲ್ಲ, ಈಗೆಲ್ಲ ಇದೆಯಲ್ವಾ. ಫಸ್ಟೆಲ್ಲ ಬಂದಿದ್ದೀವಿ, ಹಸ್ಬೆಂಡ್ ಕರ್ಕೊಂಬಂದಿರೋದು.
ಈಗ ಮೇಡಮ್, ಈಗ ಒಂದೇ ಒಂದು ಸೂರಿನ ಅಡಿನಲ್ಲಿ ಮನೆಗೆ ಬೇಕಾದಂಥ ಎಲ್ಲಾ ವಸ್ತುಗಳು ಸಿಗ್ತಾ ಇದೆ. ಅಂದ್ರೆ ಮನೇಲಿ ಕಿಚನ್ ಅಲ್ಲಿ ಬಳಸ್ತಕ್ಕಂಥ ವಸ್ತುಗಳಿಂದ ಹಿಡಿದು ನಿಮ್ಗೆ ಎಲ್ಲ ವಾರ್ಡ್ರೋಬ್ ಇಂದ ಹಿಡಿದು ಪ್ರತಿಯೊಂದು ವಸ್ತುಗಳು ಸಿಗ್ತಾ ಇದೆ. ಸೊ ಹೇಗೆ ಅನ್ಸುತ್ತೆ ಎಕ್ಸ್ಪೋ ಅಂತ?
ಇಲ್ಲ ಇಲ್ಲ, ಚೆನ್ನಾಗಿದೆ. ಇದು ಒಂದೇ ರೂಫ್ ಅಂಡರ್ ನಮಗೆಲ್ಲ ಸಿಗ್ತಾ ಇದೆ ಅಂದರೆ ಈ ಥರ ಮಾಡಬೇಕು ಡೆಮೋಸು. ಸ್ವಲ್ಪ ನಮಗೆ ನಾವು ರೂರಲ್ ಕಡೆಯಿಂದ ಈ ಕಡೆ ಬರೋದಕ್ಕೆ ಅರ್ಬನ್ ಸ್ವಲ್ಪ ಟ್ರಾಫಿಕಲ್ಲಿ ಸಿಕ್ಕಾಕೊಂತೀವಿ, ಬಟ್ ಇನ್ನೇನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ. ಓಕೆ, ಇದು ಚೆನ್ನಾಗಿದೆ, ಸಕ್ಸಸ್ಫುಲ್ ಪ್ರೋಗ್ರಾಮ್ ಇದೆ. Thank you for this ಗಿರಿಯಾಸ್ ಮಾಡಿದ್ದಕ್ಕೆ.
Thank you. So ಇದಿಷ್ಟು ಬಂದಂತಹ ಗ್ರಾಹಕರು ಮಾತನಾಡುವಂಥದ್ದು. ಹಾಗೆ ಸಾಕಷ್ಟು ಜನ ಕೂಡ ಬಂದು ಈಗಾಗಲೇ ಈ ಒಂದು ಎಕ್ಸ್ಪೋನಲ್ಲಿ ತಮಗೆ ಮನೆಗೆ ಬೇಕಾದಂತಹ ಎಲ್ಲ ವಸ್ತುಗಳನ್ನ ಕೂಡ ಖರೀದಿಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಎಕ್ಸ್ಪೋ ನಾಳೆ ಕೂಡ ಇರುತ್ತೆ, ಹಾಗೆ ಇವತ್ತು ಸಂಜೆ 7 ಗಂಟೆವರೆಗೂ ಕೂಡ ನಡೆಯುತ್ತೆ. ಸೊ ತಮಗೆ ಬೇಕಾದಂತಹ ಇಷ್ಟವಾದಂತಹ ವಸ್ತುಗಳನ್ನ ನೀವು ಇಲ್ಲಿ ಖರೀದಿಯನ್ನ ಮಾಡಬಹುದಾಗಿದೆ. ಹಾಗೆ ಒಂದಷ್ಟು ರಿಯಾಯಿತಿ ದರವನ್ನ ಕೂಡ ಈ ಒಂದು ಎಕ್ಸ್ಪೋನಲ್ಲೂ ಕೂಡ ಈಗಾಗಲೇ ನೀಡಲಾಗ್ತಾ ಇದೆ. ಸೊ ಹಾಗಾಗಿ ಇನ್ಮೇಲೆ ತಡ ಮಾಡಬೇಡಿ, ಬನ್ನಿ ಲೈಫ್ ಸ್ಟೈಲ್ ಎಕ್ಸ್ಪೋಗೆ ಬನ್ನಿ. ಸೊ ನಿಮ್ಮ ಮನೆಗೆ ಬೇಕಾದಂತಹ ಎಲ್ಲಾ ವಸ್ತುಗಳನ್ನ ಕೂಡ ಒಂದೇ ಒಂದು ವೇದಿಕೆಯಲ್ಲಿ ಖರೀದಿಯನ್ನ ಮಾಡಬಹುದಾಗಿದೆ.